ಮಕ್ಕಳು ಮಾತು ಕೇಳೋದಿಲ್ಲ, ಮಕ್ಕಳು ಓದೋದಿಲ್ಲ, ಮಕ್ಕಳಿಗೆ ಯಾವ ರೀತಿ ಬುದ್ಧಿ ಹೇಳಬೇಕು, ತಾಯಿ ಹೇಳುವ ಮಾತು ನನಗೀಗ ಮಗ ಬೇಡ ಅಂತ ಹೇಳುವ ಮಾತನ್ನು ಹೇಳ್ತಾರೆ. ಪೋಷಕರಿಗಾಗಿ ಅದರ ನಮಿಗಾಗಿ ಮಕ್ಕಳು ಬಂದದ್ದಲ್ಲ. ಹಾಗಾದರೆ ಪೇರೆಂಟ್ಸ್ಗಳಿಗೆ ಇದರಿಂದ ಏನು ಪ್ರಯೋಜನ? ಎಲ್ರಿಗೂ ನಮಸ್ತೆ. ಅನೇಕ ಜನರು ನಮ್ಮ ಕ್ಲಿನಿಕಲ್ಲಿ ಬಂದು ಕೇಳ್ತಾರೆ, ಎಷ್ಟೋ ಪೇರೆಂಟ್ಸ್ಗಳನ್ನು ಮೀಟ್ ಮಾಡುವಾಗ ಹೇಳ್ತಾರೆ, ಮಕ್ಕಳು ಈಗಿನ ಕಾಲದಲ್ಲಿ ಕೇಳೋದಿಲ್ಲ, ಮಕ್ಕಳನ್ನು ಬೆಳೆಸೋದು ಹೇಗೆ, ಮಕ್ಕಳು ಮಾತು ಕೇಳೋದಿಲ್ಲ, ಮಕ್ಕಳು ಓದೋದಿಲ್ಲ, ಮಕ್ಕಳು ಬೇಗ ಸಿಟ್ಟು ಮಾಡ್ಕೊಳ್ತಾರೆ, ಈ ಥರ ಮಕ್ಕಳನ್ನು ಬೆಳೆಸುವುದು ಹೇಗೆ ಅಂತ ಈ ಪ್ರಶ್ನೆಗಳನ್ನು ಹೆಚ್ಚಿನ ಪೋಷಕರು ನಂತರ ಕೇಳ್ತಾ ಇರ್ತಾರೆ. I had an in incident, ಅಂದರೆ ಒಂದು ವಿಷಯ ನನಗಾಯಿತು ಅಂತ ಹೇಳಿದರೆ, ನಮಗೊಬ್ಬರು ರಿಲೇಟಿವ್ಸ್ ಅವರು ಒಂದು ಅವರ ಕೋ ವರ್ಕರ್ನವರ ಬಗ್ಗೆ ಒಂದು ಕತೆ ಹೇಳ್ತಾಯಿದ್ರು, ಅಂದರೆ ರಿಯಲ್ ಸ್ಟೋರಿ ಹೇಳ್ತಾಯಿದ್ರು. ಅವರಿಗೆ ಬೇರೆ ಹೊರದೋಷ ಹೊರ ದೇಶದಲ್ಲಿ ಅವರು ಸೆಟ್ಲಾಗಿದ್ದಾರೆ. ಆದರೂ ಆ ಅವರಿಗೆ ತನ್ನ ಮಗನ ಬಗ್ಗೆ ಯಾವಾಗಲೂ ಚಿಂತೆ, ಮಗ ಮಾತನ್ನು ಕೇಳುವುದಿಲ್ಲ, ಮಗ ಓದುವುದರಲ್ಲಿ ಹುಷಾರಿಲ್ಲ, ಮಗನಿಗೆ ಎಷ್ಟು ಬುದ್ಧಿ ಹೇಳಿದ್ರು ಕೇಳೋದಿಲ್ಲ, ಈ ಹುಡುಗನೇ ನನಗೆ ಬೇಡ, ಅಂದರೆ ಪೇರೆಂಟ್ ತಾಯಿ ಹೇಳುವ ಮಾತು ನನಗೀಗ ಮಗ ಬೇಡ ಅಂತ ಹೇಳುವ ಮಾತನ್ನು ಹೇಳ್ತಾರೆ. ಇದನ್ನು ಕೇಳಿದಾಗ ನನಗೆ ಆಶ್ಚರ್ಯ ಆಗ್ತದೆ. ಅಂತ ಹೇಳಿದರೆ, ಈಗ ಇಂಡಿಯಾದಲ್ಲಿ ಆದರೆ ಬಡತನ ಇರ್ಬೋದು, ದುಡ್ಡಿಲ್ಲ, ಆ ರೀತಿ ಹೇಳ್ತಾರೆ ನಮಗೆ ಮಕ್ಕಳು ಬೇಡ ಅಂತ. ಆದರೆ ಫಾರಿನಲ್ಲಿ ಬೇಕಾದಷ್ಟು ದುಡ್ಡಿದೆ, ಅಷ್ಟು ದುಡ್ಡಿದ್ದರೂ ಒಂದು ತಾಯಿ ತನ್ನ ಮಗುವನ್ನು ತನಗೆ ಬೇಡ ಅಂತ ಹೇಳಬೇಕಾದ್ರೆ ಅದರೊಳಗೆ ಏನೋ ದುಃಖ ಇರಬೇಕು. ಅಂದರೆ ಅಲ್ಲಿ ಯಾರನ್ನ ಬ್ಲೇಮ್ ಮಾಡಲಿಕ್ಕೆ ಆಗೋದಿಲ್ಲ, ಬಟ್ ಆ ತಾಯಿ ಎಷ್ಟು ಸಂಕಟ ಪಡ್ತಾ ಇರ್ಬೋದು, ಯಾಕಾಗಿ ಈ ಥರ ಪೇರೆಂಟ್ಸಿಗೂ ಮತ್ತು ಮಗುವಿಗೆ ಇಷ್ಟು ವ್ಯತ್ಯಾಸ, ಅಂದರೆ ಇಷ್ಟು ಮಾನಸಿಕವಾದ ವ್ಯತ್ಯಾಸ ಇದೆ ಅಂತ ನಾನು ಯೋಚನೆ ಮಾಡ್ತಾ ಹೋದಾಗ, then ಅದರ ನಂತರ ಅದನ್ನು ತ ಅದರ ಬಗ್ಗೆ ಸಂಪೂರ್ಣ ತಿಳಿಬೇಕು ಅಂಥೇಳಿ ಕೆಲವಾರು ಪುಸ್ತಕಗಳನ್ನು ಓದ್ತಾ ಇದ್ದಾಗೆ ಕಾನ್ಷಿಯಸ್ ಪೇರೆಂಟಿಂಗ್ ಅಂತ ಡಾಕ್ಟರ್ ಶಿಫಾಲಿ ಅವರು ಬರೆದಿರುವ ಪುಸ್ತಕ ಸಿಗ್ತದೆ. ಅದರಲ್ಲಿ ಹೋಗ್ತಾ ಹೋದಾಗೆ ನನಗೆ ಕೆಲವೆಲ್ಲ ವಿಷಯಗಳ ಅರ್ಥ ಆಗ್ತದೆ. ಅದು ಹೇಗಿದೆ ಅಂತ ಹೇಳಿದರೆ, ಒಂದು ವಿಷಯ ನಮಗೆಲ್ರಿಗೂ ಅರ್ಥ ಆಗಬೇಕು ಅಂದರೆ ಮಕ್ಕಳು ಯಾಕೆ ಬೇಕು ನಮಗೆ, ಮಕ್ಕಳು ಯಾಕೆ ನಮ್ಮ ಜೀವನದಲ್ಲಿ ಬರಬೇಕು, ಆ್ಯಸ್ ಎ ಪೇರೆಂಟ್ ಅವರಿಗೆ ಮಕ್ಕಳು ಯಾಕೆ ಬೇಕು ಅಂತ ಹೇಳಿದರೆ, ತುಂಬ ಅದನ್ನು ನೋಡ್ತಾ ಹೋದರೆ ಹಿಸ್ಟಾರಿಕಲ್ ಅದಕ್ಕೆ ಬೇರೆ ಇರ್ಬೋದು, ಮದುವೆ ಅಂತ ಹೇಳೋದಕ್ಕೂ ಒಂದು ಡೆಫಿನೇಷನ್ ಇರ್ಬೋದು, ಧಾರ್ಮಿಕವಾಗಿ ಅಥವಾ ಸಾಮಾಜಿಕವಾಗಿ ಅಥವಾ ಹಿಸ್ಟಾರಿಕಲಿ ಅದಕ್ಕೊಂದು ಬೇರೆ ಅರ್ಥ ಇರ್ಬೋದು. ಪ್ರತಿಯೊಂದು ಜೀವಿ ಅಥವಾ ಹ್ಯೂಮನ್ ಬೀಯಿಂಗ್ಸ್ ಯಾರಾದರೂ ಮನುಷ್ಯರಾಗಿ ಈ ಜೀವನಕ್ಕೆ ಬರ್ತಾರೆ ಅಂತ ಹೇಳಿದರೆ, ದೇ ಅವರೆಲ್ಲರೂ ಅವರದ್ದೇ ಆದ ಒಂದು ಕನಸನ್ನು, ಅವರದ್ದೇ ಆದ ಒಂದು ನಕ್ಷೆಯನ್ನು ಹಿಡ್ಕೊಂಡು ಅವರದ್ದೇ ಆದ ಒಂದು ಪರ್ಟಿಕ್ಯುಲರ್ ಸಿಗ್ನೇಚರ್ನ ಹಾಕ್ಕೊಂಡು ಈ ಜಗತ್ತಿಗೆ ಬಂದಿರ್ತಾರೆ. ಅದರ ಅರ್ಥ ಏನಂತ ಹೇಳಿದರೆ, ಪ್ರತಿಯೊಬ್ಬ ಮನುಷ್ಯನು ಹುಟ್ಟುವುದು ಅವನವನದೇ ಯಾವುದೋ ಒಂದು ಕಥೆಯನ್ನು ಇಲ್ಲಿ ಬರೆದು ಹೋಗಲಿಕ್ಕೆ. ಅದು ಸಣ್ಣ ಕಥೆ ಇರ್ಬೋದು ಅಥವಾ ದೊಡ್ಡ ಕಥೆ ಇರ್ಬೋದು. ಆದರೆ ಈ ಕಥೆಯಲ್ಲಿ ಒಂದು ಅರ್ಥ ಏನಿದೆ ಅಂತ ಹೇಳಿದರೆ, ಅವನನ್ನು ಅವನು ಬೆಳೆಸ್ಕೊಳ್ಬೇಕು, ತನ್ನ ಎಕ್ಸ್ಪ್ಯಾನ್ಷನನ್ನು ಅವನು ಮಾಡಬೇಕು, ತನ್ನನ್ನು ತಾನು ಸಂಪೂರ್ಣತೆಯನ್ನು ಪಡೀಬೇಕು. ಇದಕ್ಕಾಗಿ ಪ್ರತಿಯೊಬ್ಬರು ಬಂದಿರ್ತಾರೆ. ಅದಕ್ಕೆ ನಿಮಿತ್ತ ಮಾತ್ರ ನಾವು ತಂದೆ ತಾಯಿಗಳಾಗಿರ್ತೇವೆ. ನಮ್ಮ ಮೂಲಕ ಆ ಮಗು ಈ ಜಗತ್ತಿಗೆ ಬಂದಿರ್ತದೆ. ಇದನ್ನು ಎಲ್ಲ ಪೋಷಕರು ಅರ್ಥ ಮಾಡ್ಕೊಳ್ಬೇಕು. ಅದು ಏನು ಅಂತ ಹೇಳಿದರೆ, ಪೋಷಕರಿಗಾಗಿ ಅದರ ನಮಿಗಾಗಿ ಮಕ್ಕಳು ಬಂದದ್ದಲ್ಲ, ಅವ್ರ ಮಕ್ಕಳನ್ನು ನಾವು ಮಕ್ಕಳಿಗಾಗಿ ಅವರು ಬಂದಿರ್ತಾರೆ ನಮ್ಮ ಮೂಲಕ. ಹಾಗಾಗಿ ಎಷ್ಟೋ ಜನ ಪೇರೆಂಟ್ಸ್ಗಳು ಇದು ನನ್ನ ಮಗು, ನಾನು ಹೇಳಿದಾಗೆ ಕೇಳಬೇಕು, ಆ ರೀತಿ ಯಾರು ಹಠ ಮಾಡಬೇಡಿ. ಅದು ಅದು ಪ್ರತಿಯೊಂದು ಮಕ್ಕಳು ಅವರದ್ದೇ ಆದ ಒಂದು ಕನಸನ್ನು, ಅವರದ್ದೇ ಆದ ಒಂದು ಕ್ಲಿಯರ್ ಚಾರ್ಟನ್ನು, ಒಂದು ಬ್ಲೂ ಪ್ರಿಂಟನ್ನು ಅಥವಾ ಒಂದು ಸಿಗ್ನೇಚರನ್ನು ಅವರೇ ಹಾಕಿಕೊಂಡು ಬಂದಿರ್ತಾರೆ. We are just a facilitator, ನಾವು ಅವರಿಗೆ ಹೆಲ್ಪ್ ಮಾಡುವವರು. ಇದನ್ನು ಎಲ್ಲ ಪೇರೆಂಟ್ಸ್ಗಳು ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ಪೇರೆಂಟ್ಸ್ಗಳಿಗೆ ಇದರಿಂದ ಏನು ಪ್ರಯೋಜನ? ಪೇರೆಂಟ್ಸ್ಗಳು ತಮ್ಮ ಎಕ್ಸ್ಪ್ಯಾನ್ಷನನ್ನು ಅಥವಾ ತಮ್ಮ ಇನ್ನರ್ ಗ್ರೋತ್ ಅಂತ ಏನು ಹೇಳ್ತೇವೆ, ತಮ್ಮ ಆಂತರಿಕ ಒಂದು ವಿಸ್ತೀರ್ಣತೆಯನ್ನು ಮಾಡಿಕೊಳ್ಳಿಕ್ಕೆ ನಮ್ಮ ಮಕ್ಕಳು ನಮಗೆ ಸಹಾಯ ಮಾಡ್ತಾರೆ. ಅದು ಹೇಗೆ ಅಂತ ಹೇಳಿದರೆ, ನಮ್ಮ ಈಗೋವನ್ನು ಅವರು ಯಾವಾಗಲೂ ನಮಗೆ ಬೊಟ್ಟು ಮಾಡಿ ತೋರಿಸ್ತಾ ಇರ್ತಾರೆ. ನಮ್ಮ ಮಕ್ಕಳು ನಮ್ಮ ಪಕ್ಕನೇ ಇರ್ತಾರೆ ಮತ್ತು ನಮಗೆ ಮಕ್ಕಳ ಬಗ್ಗೆ ಒಂದು ವಿಶೇಷವಾದ ವ್ಯಾಮೋಹವಿರ್ತದೆ. ಹಾಗಾಗಿ ನಮ್ಮ ಮನಸ್ಸಿನ ಇದು ಈಗೋ ಅಂತ ಏನು ಹೇಳ್ತೇವೆ, ಅಹಂಕಾರ ಅಂತ ಏನು ಹೇಳ್ತೇವೆ, ಅದನ್ನು ಪ್ರತಿ ಸರ್ತಿ ಚುಚ್ಚಿ ಚುಚ್ಚಿ ನಮಗೆ ಹೇಳ್ತಾ ಇರ್ತಾರೆ, ನಮ್ಮ ಡೀಪಲ್ಲಿ ಎಷ್ಟು ಅಹಂಕಾರ ನಮಗೆ ತುಂಬಿದೆ ಅಂತೇಳಿ. ಹಾಗಾಗಿ ಎಷ್ಟೋ ಮಕ್ಕಳು ತಮ್ಮ ಪೇರೆಂಟಿಗೆ ಒಂದು ಗುರುವಾಗಿ ಬಂದಿರ್ತಾರೆ. ಅವರೇ ಅವರಿಗೆ ಮಾರ್ಗದರ್ಶನವನ್ನು ತೋರಿಸ್ತಾರೆ, ಅವರ ಬೆಳವಣಿಗೆಯಲ್ಲಿ ಅವರು ಸಹಾಯ ಮಾಡ್ತಾರೆ. ತಾವು ಮಕ್ಕಳನ್ನು ಹೆರುವ ಮೊದಲೇ ಇದರ ಎಲ್ಲ ಜ್ಞಾನವನ್ನು ಪಡೆದಿರಬೇಕು. ಯಾಕೆ ಅಂತ ಹೇಳಿದರೆ, ಒಂದು ಮಗುವನ್ನು ತಾಯಿ ತನ್ನ ಹೊಟ್ಟೆಯಲ್ಲಿ ಹೊರುವಾಗಲೇ ಅವರು ಸಂಪೂರ್ಣವಾಗಿ ತನ್ನನ್ನು ತಾನು ಆ ಮಗುವಿನ ಶ್ರೇಯಸ್ಸಿಗಾಗಿ ತೊಡಗಿರಬೇಕು. ತಾವು ಮಾಡುವ ಪ್ರತಿಯೊಂದು ಆ್ಯಕ್ಟಿವಿಟಿ, ತಿನ್ನುವ ಆಹಾರ ಇರ್ಬೋದು, ತಾನು ಮಾತಾಡುವುದಿರ್ಬೋದು, ತಾನು ಕೇಳುವುದಿರ್ಬೋದು, ಎಲ್ಲವನ್ನ ಆ ಮಗು ಸೂಕ್ಷ್ಮ ರೂಪ ಸೂಕ್ಷ್ಮವಾಗಿ ಕೇಳ್ತಾ ಇರ್ತದೆ. ಇದನ್ನೆಲ್ಲ ಅರ್ಥ ಮಾಡಿಕೊಂಡು ತಾಯಿ ತನ್ನನ್ನು ತಾನು ಸಂಪೂರ್ಣ ತೊಡಗಿಸಿಕೊಂಡು ಆ ಕೆಲಸದಲ್ಲಿ ತನ್ಮತೆ ತನ್ಮಯತೆಯನ್ನು ತೋರಿಸಬೇಕಾಗ್ತದೆ. ಮೋರ್ ಆಫ್ ಸೈ ನಾನು ಇದನ್ನು ಸೈಂಟಿಫಿಕ್ ಹೇಗಿರ್ತದೆ ಅಂತ ಹೇಳ್ತಾ ಹೋಗ್ತೇನೆ. ನಂತರ ಇದಕ್ಕೆ ಪೌರಾಣಿಕ ಅಥವಾ ಆಧ್ಯಾತ್ಮಿಕ ಟಚ್ಚನ್ನು ಒಟ್ಟಿಗೆ ಕೊಡ್ತಾ ಹೋಗ್ತೇನೆ. ಯಾವುದೇ ಮಗು ಹುಟ್ಟಿದ ನಂತರ ಅದು ಏಳು ವರ್ಷದ ತನಕ ಅದಕ್ಕೆ ಕಾಗ್ನಿಟಿವ್ ಬಿಹೇವಿಯರ್ ಅಂದರೆ ಥಿಂಕಿಂಗ್, ರ್ಯಾಷನಲ್ ಥಿಂಕಿಂಗ್ ಅಂತ ಏನು ಹೇಳ್ತೇವೆ, ಇದು ಯಾಕೆ ಹೀಗೆ, ಹೀಗೆ ಆದರೆ ಏನಾಗ್ತದೆ, ಅದು ಯಾಕೆ ಹಾಗೆ ಆಯಿತು, ಈ ಥರದ ರ್ಯಾಷನಲ್ ಥಿಂಕಿಂಗ್ ಅಂತ ಹೇಳ್ತೇವೆ. ಎಲ್ಲವನ್ನೂ ಪ್ರಶ್ನಾರ್ಥಕವಾಗಿ ಅರ್ಥ ಮಾಡಿಕೊಂಡು ಅದರ ವಿಷಯವನ್ನು ಸಂಪೂರ್ಣವಾಗಿ ತಿಳ್ಕೊಂಡು ವ್ಯವಹಾರ ಮಾಡುವಂಥ ಶಕ್ತಿ ಬೆಳೆದಿರುವುದಿಲ್ಲ. It is all receiving end ಅಂತ ಹೇಳಿದರೆ ಎಲ್ಲವನ್ನ ಗ್ರಾಸ್ಪ್ ಮಾಡ್ತಾ ಇರ್ತದೆ, ತಿಳ್ಕೊಳ್ತಾ ಇರ್ತದೆ. ಎಲ್ಲವನ್ನ ತಿಳ್ಕೊಳ್ಳುವಂಥ age zero to seven to eight years. ಆ ಸಣ್ಣ ಏಜಲ್ಲಿ ತಾನು ಎಲ್ಲವನ್ನ ತಿಳ್ಕೊಳ್ತಾ ಇರ್ತದೆ, ತಾನೆಲ್ಲವನ್ನ ಅಪ್ಡೇಟ್ ಮಾಡ್ತಾ ಇರ್ತದೆ. ನಾನು ಸಾಮಾನ್ಯವಾಗಿ ಹೇಳುವಾಗ ಹೇಳ್ತೇನೆ, ಈಗ ಹೊಸ ಲ್ಯಾಪ್ಟಾಪ್ ನಾವು ತಗೊಂಡ್ರೆ ಅದಕ್ಕೆ ಹೇಗೆ ಬೇರೆ ಬೇರೆ ಸಾಫ್ಟ್ವೇರ್ಗಳನ್ನು ನಾವು ಹಾಕಬೇಕಾಗ್ತದೆ, ಅದು ನಮ್ಮ ಕೆಲಸಕ್ಕೆ ಉಪಯೋಗ ಆಗ್ತದೆ. ಅದೇ ರೀತಿ ಆ ಮಗು ಈ ಜಗತ್ತಿನಲ್ಲಿರುವ ಎಲ್ಲವನ್ನ ನೋಡ್ತಾ ಇರ್ತದೆ. ಬಟ್ ಎಲ್ಲಿ ನೋಡ್ತಾ ಇರ್ತದೆ? ಅದು ತಂದೆ ತಾಯಿಯಲ್ಲಿ ನೋಡ್ತಾ ಇರ್ತದೆ. ತಂದೆ ತಾಯಿ ಹೇಗೆ ಮಾತಾಡ್ತಾರೆ, ತಂದೆ ತಾಯಿ ಹೇಗೆ ಅವರವರೊಟ್ಟಿಗೆ ಮಾತಾಡ್ತಾ ವ್ಯವಹಾರ ಮಾಡ್ತಾರೆ, ಅವರ ಹಾವಭಾವಗಳು ಹೇಗಿದೆ, ಅವರ ಫಿಸಿಕಲ್ ಎಪಿಯರೆನ್ಸ್ ಹೇಗಿರ್ತದೆ, ಅವರು ಅವರ ಇಮೋಷನ್ಸ್ ಹೇಗಿರ್ತದೆ, ಅವರು ಬೇರೆಯವ್ರ ಹತ್ರ ಮಾತಾಡುವಾಗ ಅವರ ದೇಹ ದೇಹಸ್ಥಿತಿ ಹೇಗಿರ್ತದೆ, ಎಲ್ಲ ಎಲ್ಲ ಆ್ಯಕ್ಷನ್ಗಳನ್ನು ನಮ್ಮ ಮನಸ್ಸಿನಲ್ಲಿ ನಾವು ಏನು ಮಾತಾಡ್ತೇವೆ ಅದರ ಒಳಗಿನ ಅರ್ಥವೇನು, ಈ ಥರದ ಸೂಕ್ಷ್ಮತೆಯನ್ನು ಅದು ನೋಡ್ತಾ ಇರ್ತದೆ. ಹಾಗಾಗಿ ನಾವು ಹೇಳುವಾಗ ತುಂಬ ಸಜ್ಜರಂತೆ ಸಜ್ಜನರಂತೆ ಸತ್ಯವನ್ನು ಹೇಳುವುದಂತ ಮಾಡಿದರೂ ಒಳಗಿಂದ ಕಲ್ಮಶವಿತ್ತು, ನಾವು ತುಂಬ ಅಂದರೆ ಮೋಸ ಮಾಡುವಂಥ ಮನಸ್ಥಿತಿ ಇದ್ದರೆ ಅದನ್ನು ಆ ಮಗು ಅರ್ಥ ಮಾಡ್ಕೊಳ್ತದೆ. ಹಾಗಾಗಿ ಈ ಪೇರೆಂಟ್ಸ್ ಅಂತ ಹೇಳುವವರು ತುಂಬ ಕಾನ್ಷಿಯಸ್ ಆಗಿ ಇದಕ್ಕೆ ರೆಡಿಯಾಗಬೇಕಾಗ್ತದೆ. ಈ ಮಕ್ಕಳನ್ನು ನಾವು ಒಂದು ಬೆಳೆಸುವುದು, ಮಕ್ಕಳು ನಮಗೆ ಬೇಕು ಅಂತ ಹೇಳುವುದು ಕೇವಲ ನಾವೊಂದು ಯಾವುದೋ ಒಂದು ಎಕ್ಸಾಮ್ ಪಾಸ್ ಮಾಡಿದ ಹಾಗೆ ಅಥವಾ ಯಾವುದನ್ನು ತಿಳ್ಕೊಂಡ ಹಾಗೆ ಒಂದು ಸಣ್ಣ ವಿಚಾರವಲ್ಲ. ಹಾಗಾಗಿ zero to seven or eight ಇಯರ್ಸಿನ ತನಕ ಎಲ್ಲವೂ ಗ್ರಾಸ್ ಮಾಡುವ ತನಕ ನಾವು ಅತ್ಯಂತ ಪ್ರೀತಿಯನ್ನು ಕೊಡಬೇಕಾದ ಸಮಯ ಅದು. ಎಂಟು ವರ್ಷದ ನಂತರ ಒಂದು ಹತ್ತು ಹತ್ತು ವರ್ಷದ ತನಕ, ಅಂದರೆ ಹದಿನೆಂಟು ವರ್ಷ ಆಗುವ ತನಕ that slowly the rational thinking develops, cognitive behaviour therapy, cognitive behaviour start ಆಗಿರ್ತದೆ. ಅದೇನಂತ ಹೇಳಿದರೆ ಅದೆಲ್ಲವನ್ನ ರ್ಯಾಷನಲ್ ಆಗಿ ಥಿಂಕ್ ಮಾಡ್ತಾ ಇರ್ತದೆ. ಹಾಗೆ ಆದರೆ ಹೇಗೆ ಆಗ್ತದೆ, ಹೀಗೆ ಆದರೆ ಏನಾಗ್ತದೆ, ನಾನು ಹೇಗೆ ಅವ್ರ ಹತ್ರ ಮಾತಾಡಬೇಕು, ಅವ್ರು ಯಾಕೆ ಹಾಗೆ ಮಾತಾಡಿದರು, ಅವ್ರು ಹೇಗೆ ಸಿಟ್ಟು ಮಾಡಿದರು, ಇದನ್ನೆಲ್ಲವನ್ನು ಅದು ಕೇಳ್ತಾ ಇರ್ತದೆ. ಆಗ ನಾವು ಅದಕ್ಕೆ ಸರಿಯಾದ ರೀತಿಯಲ್ಲಿ ಸಮರ್ಪಕವಾಗಿ ತಾಳ್ಮೆಯಿಂದ ಅದರ ಜೊತೆಗೆ ಯಾವಾಗಲೂ ಇದ್ದು ನಾವು ಅದಕ್ಕೆ ಹೆಲ್ಪನ್ನು ಮಾಡಬೇಕಾಗ್ತದೆ. ಯಾವುದೇ ಮಗು ಹತ್ರ ನಾವು ಮಾತಾಡಬೇಕಾದ್ರೂ ಅಥವಾ ಅದನ್ನು ನಾವು ಕರೆಕ್ಷನ್ ಮಾಡಬೇಕಾದ್ರೆ ವಿ ಹ್ಯಾ ನಾವು ಪ್ರೆಸೆನ್ಸಲ್ಲಿ ಇರಬೇಕು. ಅಂದರೆ ಆ ಮೂಮೆಂಟಲ್ಲಿ ಅಲ್ಲಿರಬೇಕು. ಯಾವುದೋ ಕಡೆಗೆ ಮೊಬೈಲ್ ನೋಡಿಕೊಂಡೋ ಅಥವಾ ಯಾವುದೋ ಆಲೋಚನೆಯಲ್ಲಿ ಆ ಮಗು ಹತ್ರ ಮಾತಾಡ್ತಾರೆ, ಅದು ಸೂಕ್ಷ್ಮವಾಗಿ ನಮ್ಮನ್ನು ಗಮನಿಸ್ತಾ ಇರ್ತದೆ. ಅದು ಅದೇ ರೀತಿ ಬಿಹೇವ್ ಮಾಡಲಿಕ್ಕೆ ಆರಂಭ ಆಗ್ತದೆ. ಹಾಗಾಗಿ ಮಕ್ಕಳು ಯಾವುದಾದ್ರೂ ಪ್ರಶ್ನೆ ಕೇಳುವಾಗ ನಾವು ಅಲ್ಲಿ ತನ್ಮಯರಾಗಿ ಇರಬೇಕು. We have to be present in that place. ಇದನ್ನು ನಾವು ಮಕ್ಕಳಿಗೆ ಕಲಿಸಿದರೆ ಅದು ಮುಂದೆ ಹಾಗೆ ಬೆಳೀತದೆ.
ಮಕ್ಕಳು ಹೇಗೆ ಇದ್ದರೆ ಅವರು ಹೇಗಿದ್ದಾರೋ ಹಾಗೆ ಅವರನ್ನು ನಾವು ಒಪ್ಪಿಕೊಂಡು, ಎಕ್ಸೆಪ್ಟೆನ್ಸ್ ಅಂತ ಹೇಳ್ತೇವೆ, ಅದನ್ನು ಒಪ್ಪಿಕೊಂಡು ಅವರು ಹೇಗಿದ್ದಾರೋ ಹಾಗೆ ಅವರನ್ನು ನಾವು ಅವರ ಜೊತೆಗಿರುವುದನ್ನು ಕಲಿಬೇಕಾಗ್ತದೆ. ಅಂತ ಹೇಳಿದರೆ, ಮಕ್ಕಳು ಏನಾದರೂ ತಪ್ಪು ಮಾಡ್ತಾ ಇದ್ದರೆ ಅದನ್ನು ನಾವು ತುಂಬ ತಾಳ್ಮೆಯಿಂದ ಅವರಿಗೆ ಹೇಳ್ಕೊಡ್ಬೇಕಾಗ್ತದೆ. ಮತ್ತು ಆದಷ್ಟು ಪಾಸಿಟಿವ್ ಎಫರ್ಮೇಷನ್ ಅಂತ ಹೇಳ್ತೇವೆ. ಅಂತ ಹೇಳಿದರೆ ಎಲ್ಲವೂ ಸಕಾರಾತ್ಮಕವಾದ ಮಾತುಗಳನ್ನು ಬುದ್ಧಿವಂತಿಕೆಯಿಂದ ಅವರಿಗೆ ಹೇಳ್ತಾ ಇರಬೇಕು. ನಾವು ಯಾವಾಗ ಬೇಕಾದರೂ ಏನನ್ನೇ ಕೇಳುವುದಾದರೂ ಅದರಲ್ಲಿ ನಾವು ಹೇಳುವಾಗ ಅದು ತುಂಬ ಪಾಸಿಟಿವ್ ಆಗಿರಬೇಕು. ಅದು ಅವರು ಅದನ್ನೇ ರೆಕಾರ್ಡ್ ಮಾಡ್ತಾ ಇರ್ತಾರೆ ಮತ್ತು ಅದನ್ನೇ ಅವರು ಬೆಳೆಸ್ಕೊಳ್ತಾ ಹೋಗ್ತಾರೆ. ಹಾಗಾಗಿ ನಾವು ಏನು ಹೇಳ್ತೇವೆ ಬಾಯಲ್ಲಿ ಅದಕ್ಕಿಂತ ಜಾಸ್ತಿ ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಹಾಗಾಗಿ ನಮ್ಮ ಅಬ್ಸರ್ವೇಷನ್ ಅಷ್ಟು, ನಮ್ಮ ಬಿಹೇವಿಯರ್ಸ್ ಅಷ್ಟು ಸರಿಯಾಗಿರಬೇಕಾಗ್ತದೆ. ಹದಿನೆಂಟು ವರ್ಷ ಆದ ನಂತರ ನಾವು ನಮ್ಮ ಮಕ್ಕಳ ಜೊತೆಗೆ ಒಂದು ಅತ್ಯಂತ ಗೆಳೆತನವನ್ನು ಬೆಳೆಸಿಕೊಂಡು, ಕೇವಲ ಅವರಿಗೆ ಬೇಕಾದಾಗ ಅಗತ್ಯವಿದ್ದಾಗ ಅವರಿಗೆ ನಾವು ಗೈಡೆನ್ಸನ್ನು ಕೊಟ್ಕೊಂಡು ಅವರಷ್ಟಕ್ಕೆ ಅವರನ್ನು ಸಂಪೂರ್ಣವಾಗಿ ಬಿಟ್ಟು ಅವರ ವಿಕ ವಿಸ್ ವಿಕಾಸನವನ್ನು, ಅವರ ಸಂಪೂರ್ಣ ಗ್ರೋತನ್ನು, ಅವರ ಕಾನ್ಷಿಯಸ್ ಗ್ರೋತನ್ನು ಅವರು ಹೇಗೆ ಬೆಳೀತಾ ಹೋಗ್ತಾರೆ ಅದನ್ನು ನೋಡಿ ಆನಂದವನ್ನು ಪಟ್ಕೊಂಡು ಅವರ ಹತ್ರ ನಾವು ಅತ್ ಅವರೊಟ್ಟಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಇರುವುದನ್ನು ಬೆಳೆಸ್ಕೊಳ್ಬೋದು. ಈ ರೀತಿಯಾಗಿ ನಾವು ಮಕ್ಕಳನ್ನು ಬೆಳೆಸುವ ಅಭ್ಯಾಸವನ್ನು ಬೆಳೆಸ್ಕೊಳ್ಬೇಕು.